ತಾಜ್ ಮಹಲ್ ನಿರ್ಮಿಸಲು ಎಷ್ಟು ವರ್ಷಗಳು ಬೇಕಾದವು? ಎ ಹದಿನೈದು ವರ್ಷಗಳು, ಬಿ ಹದಿನೆಂಟು ವರ್ಷಗಳು, ಸಿ ಇಪ್ಪತ್ತೆರಡು ವರ್ಷಗಳು, ಡಿ ಇಪ್ಪತ್ತೆಂಟು ವರ್ಷಗಳು. Nine eight seven six five four three two one go. ನಿಮ್ಮ ಆಯ್ಕೆ ಸಿ ಇಪ್ಪತ್ತೆರಡು ವರ್ಷಗಳು ಬೇಕಾಗಿತ್ತು. ಎರಡನೇ ಪ್ರಶ್ನೆ, ಭಾರತ ದೇಶ ಯಾವ ಆಕಾರದಲ್ಲಿದೆ? ಎ ತ್ರಿಭುಜಾಕಾರ, ಡೈಮಂಡ್ ಆಕಾರ, ಸಿ ಚತುರ್ಭುಜಾಕಾರ, ಡಿ ಕೋನಾಕಾರ. Eight seven six five four three two one go. ನಿಮ್ಮ ಆಯ್ಕೆ ಯಾವುದು? ಸಿ ಚತುರ್ಭುಜ ಆಕಾರವಾಗಿದೆ ಭಾರತ. ಮೂರನೇ ಪ್ರಶ್ನೆ, ಭಾರತ ದೇಶದಲ್ಲಿ ಅತಿ ಹೆಚ್ಚು ಪಟ್ಟಣಗಳನ್ನು ಹೊಂದಿದ ರಾಜ್ಯ ಯಾವುದು? A Rajasthan, B Punjab, C Telangana, D Tamil Nadu. Seven six five four three two one go. ನಿಮ್ಮ ಆಯ್ಕೆ ಡಿ ತಮಿಳುನಾಡು ಆಗಿದೆ. ಈಗ ನಾಲ್ಕನೇ ಪ್ರಶ್ನೆ ಬರ್ತಾ ಇದೆ. ಪ್ರಸ್ತುತ ಭಾರತ ದೇಶದಲ್ಲಿ ಎಷ್ಟು ವಿಮಾನ ನಿಲ್ದಾಣಗಳಿವೆ? ಎ ನಾಲ್ಕುನೂರ ಎಂಬತ್ನಾಲ್ಕು, ಬಿ ಮುನ್ನೂರ ಇಪ್ಪತ್ತು, ಸಿ ಮುನ್ನೂರ ಅರವತ್ತು, ಡಿ ಏಳ್ನೂರ ಎಂಬತ್ತೇಳು. ನಿಮ್ಮ time five four three two one go. ನಿಮ್ಮ ಆಯ್ಕೆ ಎ ನಾಲ್ಕುನೂರ ಎಂಬತ್ತೇಳು ಭಾರತದಲ್ಲಿ ಇದೆ. ಪ್ರಪಂಚದಲ್ಲಿ ಮೊಟ್ಟ ಮೊದಲ ಯೂಟ್ಯೂಬರ್ ಯಾರು? ಎ ಡಿಯೋ ಗಣೇಶ್, ಬಿ ಬೇನೋ ಅಲಾಸ್ಕಿ, ಸಿ ನಿಗೋರಿ ವಿಮಲ್, D Javed Karim. Seven six five four three two one go. ನಿಮ್ಮ ಆಯ್ಕೆ ಡಿ ಜಾವಿದ್ ಕರೀಂ ಅವರು ಮೊದಲ ಯೂಟ್ಯೂಬರ್ ಆಗಿದ್ದರು. ಈಗ ಮತ್ತೆ ಐದು ಆರನೇ ಪ್ರಶ್ನೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಯಾವ ರಾಜ್ಯದಲ್ಲಿ ಜನಿಸಿದರು? A Madhya Pradesh, B Punjab, C Haryana, D Andhra Pradesh. Nine eight seven six five four three two one go. ನಿಮ್ಮ ಆಯ್ಕೆ ಮಧ್ಯಪ್ರದೇಶದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹುಟ್ಟಿದರು. ಏಳನೇ ಪ್ರಶ್ನೆ, ತ್ರಿಮೂರ್ತಿಗಳ ನಡುವೆ ಇರುವವರು ಯಾರು? A Brahma, B Vishnu, C Shiva, D dash ಆಗಿದೆ. Eight seven six five four three two one go. ನಿಮ್ಮ ಆಯ್ಕೆ ವಿಷ್ಣು ಆಗಿದೆ. ನ.